ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಯೋಜನಾಧಿಕಾರಿಗಳಾಗಿ ಕಳೆದ ಐದು ವರ್ಷಗಳಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಿರುವ ಮಮತಾ ಶೆಟ್ಟಿಯವರ ಸಮಾಜಮುಖ ಕಾಳಜಿಯು ನಾಗರಿಕ ಸಮಾಜದ ಎಲ್ಲರಿಗೂ ಮಾದರಿಯಾಗಿದೆ ಎಂದು ರಾಜ್ಯ ಆರ್ಟಿಒ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಹೇಳಿದರು. ಕೆಆರ್ಪೇಟೆ ಪಟ್ಟಣದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾ ಕಚೇರಿಯಲ್ಲಿ ನಡೆದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಭಾಗವಹಿಸಿ ಕೆಆರ್ಪೇಟೆಯಿಂದ ಉಡುಪಿಯ ಕಾಪುವಿಗೆ ವರ್ಗಾವಣೆಯಾದ ತಾಲೂಕು ಯೋಜನಾಧಿಕಾರಿ ಮಮತಾ ಶೆಟ್ಟಿ ಹಾಗೂ ಧರ್ಮಸ್ಥಳ ಯೋಜನೆಯ ಚನ್ನರಾಯಪಟ್ಟಣ ಜಿಲ್ಲೆಯ ಎಂಐಎಸ್ ಯೋಜನಾಧಿಕಾರಿ ತಿಲಕ್ ರವರು ರಾಯಚೂರಿಗೆ ವರ್ಗಾವಣೆಗೊಂಡ ಹಿನ್ನೆಲೆಯಲ್ಲಿ ಅಭಿನಂದಿಸಿ ಬೀಳ್ಕೊಟ್ಟು ಮಾತನಾಡಿದರು. ಕೃಷ್ಣರಾಜಪೇಟೆ ತಾಲೂಕಿನಿಂದ ವರ್ಗಾವಣೆಗೊಂಡ ಯೋಜನಾಧಿಕಾರಿ ಮಮತಾ ಶೆಟ್ಟಿ ಮಾತನಾಡಿ, ಕೋವಿಡ್ ಸಂಕಷ್ಟದ ದಿನಗಳು ಸೇರಿದಂತೆ ತಾಲೂಕಿನಲ್ಲಿ ಐದು ವರ್ಷಗಳ ಕಾಲ ಸಾರ್ಥಕ ಸೇವೆ ಸಲ್ಲಿಸಲು ಕಾರಣರಾದ ತಾಲೂಕಿನ ಸೇವಾ ಪ್ರತಿನಿಧಿಗಳು, ಜನಪ್ರತಿನಿಧಿಗಳಾದ ಮಾಜಿ ಸಚಿವ ಡಾಕ್ಟರ್ ನಾರಾಯಣಗೌಡ, ಶಾಸಕ ಎಚ್ ಡಿ ಮಂಜು, ಮನ್ಮುಲ್ ನಿರ್ದೇಶಕ ಡಾಲು ರವಿ, ಜನಜಾಗೃತಿ ಸಮಿತಿ ನಿರ್ದೇಶಕರಾದ ಅಂಬರೀಶ್ ಹಾಗೂ ಎಆರ್ ರಘುರವರ ಸಹಕಾರವನ್ನು ಸದಾ ಸ್ಮರಿಸುವುದಾಗಿ ತಿಳಿಸಿದ ಮಮತಾ ಶೆಟ್ಟಿ ತಾಲೂಕಿನ ಜನತೆಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸಿದರು. ಇದೇ ಸಂದರ್ಭದಲ್ಲಿ ವಿವಿಧ ಗಣ್ಯರು ಹಾಗೂ ಸೇವಾ ಪ್ರತಿನಿಧಿಗಳು ಮಮತಾ ಶೆಟ್ಟಿ ಮತ್ತು ತಿಲಕ್ ರವರನ್ನು ಸನ್ಮಾನಿಸಿ ಗೌರವಿಸಿ ಬೀಳ್ಕೊಟ್ಟರು.
ಫೋನ್ ಮಾಡಿ ಹೇಳಿದ್ರು. ಅಪವಾದಗಳು ಬರುತ್ತೆ, ಅದನ್ನು ನಾವು ಸ್ವೀಕರಿಸಬೇಕು. ಎಷ್ಟೋ ಸಲ ಸರ್ ಕೂಡ ಹೇಳಿದ್ರು, ಈ ರೀತಿ ಅಭಿಪ್ರಾಯ ಬರ್ತದೆ ಎಲೆಕ್ಷನ್ ಆಗುವಾಗ ಸಪೋರ್ಟ್ ಅಂತೆ. ನಿಜವಾಗಿಯೂ ನಮ್ಗೆ ಆ ಕೆಲವು ಜನ ಹೇಳ್ತಾರೆ, ಇಲ್ಲಿ ನನ್ನ ಹೆಂಡತಿಯೇ ಓಟ್ ಹಾಕ್ಲಿಕ್ಕೆ ನಾನು ಹೇಳಿದ್ದು ಒಪ್ಪಲ್ಲ, ಮೇಡಮ್ ನೀವೆಲ್ಲಿಂದ ಬಂದು ಯಾರು ಓಟ್ ಹಾಕ್ತಾರೆ ಅಂತ ಅಲ್ವಾ? ಇದು ಕರೆಕ್ಟ್ ಆದ ಮಾತು. ಹಾಗಾಗಿ ಕೆಲವು ಉತ್ತಮ ಅಂಶಗಳನ್ನು ನಾನು ಸ್ವೀಕರಿಸಿದ್ದೇನೆ, ಕೆಟ್ಟ ಅಂಶಗಳನ್ನು ಸ್ವೀಕರಿಸಿ ಮನಸ್ಸಲ್ಲಿಟ್ಟು ಅದನ್ನು ಎದುರಿಸಿದ್ದೇನೆ. ಹಾಗಾಗಿ ಬರುವಾಗ ಎಲ್ಲರಿಗೂ ಚಿಂತೆ ಇತ್ತು. ನೀಲಕಂಠ ಸರ್ ಇದ್ರು, ಅವ್ರು ಬರುವಾಗ್ಲೂ ನಾನು ಚಾರ್ಜ್ ತಗೊಳ್ಳುವಾಗ್ಲೂ ಇದ್ರು. ಆಗ ಎಲ್ಲರಿಗೂ ಭಯ ಇತ್ತು, ಇವರು ಲೇಡೀಸ್ ಬಂದು ಏನ್ ಕೆಲಸ ಮಾಡ್ತಾರೆ ಇಲ್ಲಿ ಅನ್ನುವಂಥದ್ದು ಬಹಳಷ್ಟು ಭಯ ಇತ್ತು. ಆ, ಏನೇ ಆಗ್ಲಿ, ಜನಪ್ರತಿನಿಧಿಗಳಾದಂಥ ಈಗಿನ ಶಾಸಕರು ಆಗಿರುವಂಥ ಎಚ್ ಟಿ ಮಂಜು ಅವರನ್ನು ಕೂಡ ನೆನಪಿಸ್ಬೇಕು, ಡಾಲು ರವಿ ಅಣ್ಣನನ್ನು ನಾನು ನೆನಪಿಸ್ಬೇಕು. ಹಾಗೆ ಇನ್ನಿತರ ಮುಖಂಡರು ತುಂಬಾ ಜನ ಇದ್ದಾರೆ ಈ ಸಂದರ್ಭದಲ್ಲಿ, ಅವರನ್ನೆಲ್ಲರನ್ನು ನಾನು ನೆನಪಿಸ್ಕೊಳ್ತೇನೆ. ಅದರ ಜೊತೆ ಎಷ್ಟೋ ಜನ ಇದ್ದಾರೆ, ಆದ್ರೆ ಹೇಳ್ಕೊಳ್ಳಿಕ್ಕೆ ನಮ್ಮ ಹಳ್ಳಿ ಜನಕ್ಕೆ ಬರೋದಿಲ್ಲ. ಎಷ್ಟೋ ನಾನು ನೋಡಿದ ಹಾಗೆ ನಾನು ಅತಿ ಹೆಚ್ಚು ನನ್ಗೆ ಇಲ್ಲಿ ಕಂಪ್ಲೇಂಟ್ ಏನಂದ್ರೆ, ಪಿ ಒ ಮೇಡಮ್ ಇಲ್ಲಿ ಆಫೀಸಲ್ಲಿ ಸಿಗಲ್ಲ ಅಂತ. ನಿನ್ನ ನಿಜವಾಗ್ಲೂ ನಾನು ಯೋಜನಾ ಕಚೇರಿಯಲ್ಲಿ ನನ್ನ ಸ್ಟಾಫುಗಳ ಮೇಲೆ ಹಾಕಿ ನಾನು ಇಲ್ಲಿ ಇರ್ತಾನೆ ಇರ್ಲಿಲ್ಲ. ನಾನು ಇರ್ತಿದ್ದೆ ನನ್ನ ಜನರೊಟ್ಟಿಗೆ ಜಾಸ್ತಿ. ನಿಮ್ಮ ಜೊತೆ ಇದ್ದಿದ್ದೇ ನನ್ಗೆ ಸವಿ ನೆನಪು ಅನ್ಕೋತೇನೆ. ಯಾಕೆಂದ್ರೆ ಬಹಳಷ್ಟು ಕಡಿಮೆ ನಾನು ಯೋಜನಾ ಕಚೇರಿಯಲ್ಲಿ ಕೂತಿರೋದು, ಯಾಕೆಂದ್ರೆ ನನ್ನ ಹೆಸರೇ ಫೀಲ್ಡ್ ಪಿ ಒ ಅಂತ. ಹಾಗಾಗಿ ಕ್ಷೇತ್ರ ಯೋಜನಾಧಿಕಾರಿಗಳ ಏನು ಹುದ್ದೆ ಇದೆ ಆ ಕೆಲಸವನ್ನು ನಾನು ಮಾಡಿದ್ದೇನೆ ಅನ್ಕೋತೇನೆ. ಈ ಸಂದರ್ಭದಲ್ಲಿ ಎಷ್ಟು ಕೇರ್ಪೇಟೆಯಲ್ಲಿ ಒಳ್ಳೇದಾಗಿದೆಯೋ ಅಷ್ಟು ಕೂಡ ಕಷ್ಟಗಳನ್ನು ಕೂಡ ಅನುಭವಿಸಿದ್ದೇನೆ, ಇಲ್ಲ ಹೇಳಿಕ್ಕಿಲ್ಲ. ಯಾಕೆಂದ್ರೆ ಆ, ನಿಮ್ಗೆ ನಿಮ್ಮ ಕಾರ್ಯಕ್ಷೇತ್ರದ ಮೂವತ್ತು ಸಂಘಗಳ ಮೂವತ್ತು ಮುನ್ನೂರು ಜನರ ಮಾತ್ರ ಸಂಪರ್ಕದಲ್ಲಿರ್ತೀರಿ. ನಾವು ಇಡೀ ತಾಲೂಕಿನ ಆದ್ಯಂತ ನಮ್ಗೆ ಕಿಕ್ಕೇರಿ, ಕೇರ್ಪೇಟೆ ಎರಡು ಇತ್ತು. ಆ ಸಂದರ್ಭದಲ್ಲಿ ಸಾಧಾರಣ ಒಂದು ನಲವತ್ತು ಸಾವಿರ ಜನರ ಸಂಪರ್ಕದಲ್ಲಿದ್ದ ನನಗೆ ದಿನಕ್ಕೆ ಫೋನೇ ತಡ್ಕೊಳ್ಳಿಕ್ಕೆ ಆಗ್ತಾ ಇರ್ಲಿಲ್ಲ ಪ್ರಾರಂಭದಲ್ಲಿ ಬಂದಾಗ. ಇಡಿ ಅವರು ಇಡಿ ಅವರ ಮೇಲೆ ಡಿವೈಡ್ ಮಾಡುವಾಗ ನಾನು ಜಗಳನೇ ಮಾಡಿದ್ದೆ, ನಿಮ್ಗೆ ಯಾರಿಗೂ ಹೇಳಲಿಲ್ಲ ಆ ಸಂದರ್ಭದಲ್ಲಿ. ಸರ್, ನಮ್ಗೆ ಕೆ ಆರ್ ಪೇಟೆ ಬೇಕೇ ಬೇಕು, ನನ್ನಿಂದ ಕಿತ್ಕೊಳ್ಬೇಡಿ, ಡಿವೈಡ್ ಮಾಡಬೇಡಿ ಅಂತ. ಆದ್ರೂ ಕೂಡ ನಿಮ್ಗೆ ಅರಿವಾಗ್ತದೆ ಒಂದಿನ, ನಾನು ಇವತ್ತು ಮಾಡಿರೋದು ನಿಮ್ಗೆ ಅರಿವಾಗ್ತದೆ ಅಂದಿದ್ದು ಖಂಡಿತವಾಗಿ ನಿಜ. ಇವತ್ತು ಎಲ್ಲವನ್ನು ನೋಡ್ಲಿಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಇವತ್ತು ಡಿವೈಡ್ ಮಾಡಿ ಕೊಟ್ಟಿರೋದು ಬಹಳಷ್ಟು ಉತ್ತಮನೇ ಅನ್ಕೋತೇನೆ. ಐದು ಸಾವಿರ ಸಂಘ ಆಗುವಾಗ ಎರಡೂವರೆ ಎರಡೂವರೆ ಸಾವಿರದಾಗಿ ಸಂಘವನ್ನು ವರ್ಗೀಕರಣ ಮಾಡಿಕೊಟ್ರು. ಇನ್ನಷ್ಟು ಜನರಿಗೆ ಸರ್ವಿಸ್ ಕೊಡ್ಲಿಕ್ಕೆ ಅನುಕೂಲ ಆಯ್ತು. ಇನ್ನೊಬ್ರು ಯೋಜನಾಧಿಕಾರಿಗೆ ಅವಕಾಶ ಸಿಕ್ಕಂಗಾಯ್ತು, ಎಷ್ಟೋ ಮೇಲ್ವಿಚಾರಕರಿಗೆ ಅವಕಾಶ ಸಿಕ್ಕಂಗಾಯ್ತು, ಎಷ್ಟೋ ಸೇವಾ ಪ್ರತಿನಿಧಿಗಳಿಗೆ, ಆಫೀಸ್ ಕಾಪಿಗಳಿಗೆ ಅವಕಾಶವನ್ನು ಮಾಡಿಕೊಟ್ಟ ಸಂತೋಷ ನನ್ಗಿದೆ ಸೇವಾ ಪ್ರತಿನಿಧಿಗಳೇ. ಹಾಗಾಗಿ ಕೆ ಆರ್ ಪೇಟೆ ತಾಲೂಕಿನಲ್ಲಿ ಆ, ನಿಜವಾಗಿಯೂ ಕಾಣುವವರಿಗೆ, ಮೇಲ್ನೋಟಕ್ಕೆ ಎಲ್ಲರಿಗೂ ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ ಅಂತ ಆ ಶುಭ ಹಾರೈಕೆಗಳೇ ನಮ್ಗೆ ಇವತ್ತು.